ನನಗೆ ಎದುರಿಸಕ್ಕೆ ಶುರು ಮಾಡದ ಆಮೇಲೆ ನನ್ನ ಎಂಟಿಗೆ ಕಾಗದನೇ ಬರೆದ್ಬಿಟ ನೀನು ಉಂಡಿ ಆಗ್ಬಿಡ್ತೀಯ ನೀನ್ ಗಂಡನಿಗೆ ಹೇಳು ಅಂತೇಳಿ ಬರೆದ್ಬಿಟ್ಟ ಕಾಗದನೇ ಬರ್ದ್ಬಿಟ್ಟ ನಾನೇನು ಎದುರು ಕಳ್ಲಿಲ್ಲ ಎದುಕೊಳ್ಳಲಿಲ್ಲ ಅವ್ನಿಗೆ ಹೇಳಿದೆ ಪುಸ್ವಾಮಿ ಹೀಗೆ ನೋಡಪ್ಪ ಪುಟ್ಟಸ್ವಾಮಿ ನಾನೇನು ಎದುರ್ಕಳ ಮನುಷ್ಯ ಅಲ್ಲ ಸಾವಿಗೆಲ್ಲ ಎರ್ಕೊಳ್ಳಲ್ಲ ನಾನು ಆದರೆ ನಾನು ಏನು ಪ್ರತಿಪಾದನೆ ಮಾಡ್ತೀನಿ ಅದರಿಂದ ಇಲ್ಲೇ ಸರಿಯಲ್ಲ ಅವನು ಯಾರು ಜೊತೆ ಇದ್ದ ಅಂತಂದ್ರೆ ಕೊತ್ವಾಲ್ ರಾಮಚಂದ್ರ ನಮ್ಮ ಮಾವ ಹೇಳ್ತಾ ಇದ್ದ ನಮ್ಮ ಮಾವ ಒಬ್ಬ ಮೆಂಬರು ಇದಕ್ಕೆ ಕುರುಬರ ಸಂಘಕ್ಕೆ ಮೆಂಬರು ಕೊತ್ವಾಲ್ ರಾಮಚಂದ್ರನ ಕುಳ್ಳಿಸ್ಕೊಂಡು ಒತ್ತಾಕೊಬಿಟ್ಟಿದ್ದ ಓಟು ಅವ್ನು ಜಾಗ ಗೆದ್ದಿದ್ದದು ಭರಣಿ ಭರಣಿ ಸುಭಾಷ್ ಭರಣಿ ಅಂತ ಇದ್ದ ಆ ಸುಭಾಷ್ ಭರಣಿಗೆ ಹೇಳಿ ಹಳೇ ಕೇಸ್ನಲ್ಲೇ ಒಂದು ಪುಸ್ವಾಮಿಗೆ ಎದುರಿಸಿ ಮಾಡು ಅಂತ ಹೇಳಿದೆ ನಾನು ಸುಭಾಷ್ ಭರಣಿಗೆ ಗೊತ್ತಾಯ್ತೇನು ರೀ ಸ್ವಾಮೀಜಿ ನಿಮಗೆ ಗೊತ್ತಾಯ್ತಾ ನಿಮಗೆ ಗೊತ್ತಿಲ್ಲ ಕತೆ ಗೊತ್ತಿಲ್ಲ ಏನಿಲ್ಲ ನಿಮಗೆ ಏನೋ ಹೇಳ್ತಾ ಇದ್ದೀನಿ ವಿಶ್ವನಾಥ ಮಾಡ್ದ ವಿಶ್ವನಾಥ ಮಾಡ್ದ ವಿಶ್ವನಾಥ ಏನು ಮಾಡಿದನು ಏನು ಮಾಡಿಲ್ಲ ಅವನ ಜೊತೆ ಸೇರ್ಕೊಂಡಿದ್ದ ಕಟ್ಟಿದ್ದ ಪುಸ್ವಾಮಿ ಜೊತೆಗೆ ನಿಮ್ಗೆಲ್ಲ ಇತಿಹಾಸ ಗೊತ್ತಾಗಬೇಕು ನಿಮಗೆ ನಾನು ಆಗ ಕೋತಿದ್ದೆ ವಿಶ್ವನಾಥ ಎಮ್ ಎಲ್ ಎಮ್ ಎಲ್ ಎನ ಇದ್ದೇ ಏನೋ ಗೊತ್ತಿಲ್ಲ ಅದ ಕೋತಿದ್ದೆ ಏನೋ ಗೊತ್ತಿಲ್ಲ ಅವನಿಗೆ ಕರ್ಕ ಬಂದು ನಾನೇ ಆಗೋದು ಬೇಡ ಅಂತ ಹೇಳಿ ನನ್ನೇ ಆಗಿದ್ರೆ ಯಾರು ಬೇಡ ಅಂತಿರಲಿಲ್ಲ ನಾನೇ ಕರ್ಕ ಗುರುಪೀಠದ ಅಧ್ಯಕ್ಷನಾಗಲಿಕ್ಕೆ ನಾನೇ ಕರ್ಕ ಬಂದು ಅವನ ಅಧ್ಯಕ್ಷ ಮಾಡಿದೆ ಈ ಪುಷ್ವಾಮಿ ಸೆಕ್ರೆಟರಿ ಆಗಿರುವಾಗ ಮೂರು ಕೋಟಿ ರೂಪಾಯಿ ಸಾಲ ತಗೊಬಿಟ್ಟಿದೆ ಈ ಬಿಲ್ಡಿಂಗ್ ಮೇಲೆ ಕೋಟಿ ಸಾಲ ತಗೊಂಡಿದ್ರು ನಿಮಗೆಲ್ಲ ಇತಿಹಾಸ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೇನೆ ಮೂರು ಕೋಟಿ ಸಾಲ ತಗೊಬಿಟ್ಟಿದ್ರು ರಾಮಣ್ಣ ಒಂದು ಸಾರಿ ಪುಸ್ವಾಮ ಫೋಟೋಗಳು ಹಾಕ್ಬೇಕು ಅಂತ ಹೇಳ್ತಾ ಇದ್ದಾರೆ ಇಲ್ಲೆಲ್ಲ ಕುರುಗುರು ಸಂಘದಲ್ಲಿ ಫೋಟೋ ಹಾಕ್ಬೇಕು ಅಂತ ಹೇಳ್ತಾರೆ ಆಗ ಪುಸ್ವಾಮಿ ಏನು ಹೇಳ್ತಾನೆ ಗೊತ್ತಾ ರಾಮಣ್ಣ ನಿಮಗೆ ಜೀವಂತವಾಗಿ ಒಡೆದು ಬಿಟ್ರೆ ಹೆಂಗೆ ಗೋಡೆ ಮೇಲೆ ಯೇಸು ಕ್ರಿಸ್ತ ಮಾಡಿದ್ರಲ್ಲ ಗೊತ್ತಾಯ್ತೇನೆ ರಾಮಣ್ಣನಿಗೆ ಜೀವಂತವಾಗಿ ಗೋಡೆ ಒಡೆದು ಬಿಡೋದು ಮಳೆ ಬಿಡೋದು ಯೇಸು ಕ್ರಿಸ್ತನ್ ಮಾಡಿದ್ರಲ್ಲ ಹಂಗೆ ಮಳೆ ಮಳೆ ಹೊಡೆದು ಬಿಡ್ರೆ ಹೆಂಗೆ ಅಂತ ಹೇಳ್ತಾರೆ ಪಾಪ ರಾಮಣ್ಣ ಎದುರ್ಕೊಂಡು ಸುಮ್ಮನೆ ಅಷ್ಟೊಂದು ಆ ಕಾಲದಲ್ಲಿ ರೌಡಿ ಕುಟ್ಸ್ವಾಮಿ ಅಂಡ್ ಗ್ಯಾಂಗ್ ರೌಡಿ ನಾನು ಸಾರಿಗೆ ಮಂತ್ರಿ ಆಗಿದ್ನಲ್ಲ ನಮ್ಮ ಮನೆಗೆ ಬರಬೇಕಾದ್ರೆ ಎರಡು ಕಾಲನ್ನು ತುಂಬ ಜನರಿಗೆ ತರ್ತನು ಎರಡು ಕಾರ್ ತುಂಬ ಮನೆಗೆ ಬರೋದು ನಾನು ಏನು ಮಾಡೋದು ಮನೆ ಕೊಟ್ಟಿದ್ದೆಲ್ಲ ಮಾತಾಡಿಸುವೆ ರೇವಣ್ಣನೂ ಚೆನ್ನಾಗಿದ್ರು ಅವ್ರ ಬಹಳ ಚೆನ್ನಾಗಿ ಚೆನ್ನಾಗಿದ್ರು ವಿಶ್ವನಾಥ್ನು ಚೆನ್ನಾಗಿದ್ದ ವಿಶ್ವನಾಥ ಅಂತ ಹೇಳ್ತದಲ್ಲ ಮಾಜಿ ಮಂತ್ರಿ ಅವನು ಚೆನ್ನಾಗಿದ್ದ ಕುಸ್ವಾಮಿ ಯುದ್ಧನಲ್ಲಿ ಅವ್ನು ಕಂಡ್ರೆ ಎಲ್ಲೇ ಎದುರ್ಕೊಳ್ಳೋರು ಒಂದ್ಸಾರಿ ನಾನು ಎಮ್ ಎಲ್ ಎ ಆಗಿದ್ದೆ ಬಂದು ನನಗೆ ಎದುರಿಸಕ್ಕೆ ಶುರು ಮಾಡಿದ ಆಮೇಲೆ ನನ್ನ ಎಂಟಿಗೆ ಕಾಗದನೇ ಬರೆದ್ಬಿಟ್ಟ ನೀನು ಉಂಡಿ ಆಗ್ಬಿಡ್ತೀಯ ನೀನು ಗಂಡನಿಗೆ ಹೇಳು ಅಂಥೇಳಿ ಬರ್ದು ಬಿಟ್ಟ ಕಾಗ್ದಾನೇ ಬಂದ್ಬಿಟ್ಟ ನಾನೇನು ಎದುರು ಕಳ ಎದುಕೊಳ್ಳಲಿಲ್ಲ ಅವ್ನಿಗೆ ಹೇಳಿದೆ ಪುಟ್ಟಸ್ವಾಮಿ ಹೀಗೆ ನೋಡಪ್ಪ ಪುಟ್ಟಸ್ವಾಮಿ ನಾನೇನು ಎದುರ್ಕೊಳ್ಳಂ ಮೊದ ಅಲ್ಲ ಸಾವಿಗೆಲ್ಲ ಎದುಕೊಳ್ಳಲ್ಲ ನಾನು ಆದರೆ ನಾನು ಏನು ಪ್ರತಿಪಾದನೆ ಮಾಡ್ತೀನಿ ಅದರಿಂದ ಇಲ್ಲೇ ಸರಿಯಲ್ಲ ಅಂತ ಹೇಳಿ ಆಗ ಹುಟ್ಟೋದ ಕೃಷ್ಣಪ್ಪ ಹುಟ್ಟೋದ್ನ ನಾನು ಬಹಳ ಬುದ್ಧಿವಂತಿಕೆ ಮಾಡಿ ಜನರಲ್ ಎಲೆಕ್ಷನ್ ಇತ್ತು ಅವನು ಯಾರು ಜೊತೆ ಇದ್ದ ಅಂತಂದ್ರೆ ಕೊತ್ವಾಲ್ ರಾಮಚಂದ್ರ ನಮ್ಮ ಮಾವ ಹೇಳ್ತಾ ಇದ್ದ ನಮ್ಮ ಮಾವ ಒಬ್ಬ ಮೆಂಬರು ಕುರುಬರ ಸಂಘಕ್ಕೆ ಮೆಂಬರು ಕೊತ್ವಾಲ್ ರಾಮಚಂದ್ರನ ಕುಳ್ಳಿಸ್ಕೊಂಡು ಒತ್ತಾಕಿಟ್ಟಿದ್ದ ಓಟು ಅವನ ಜಾಕ ಗೆದ್ದಿದ್ದದು ಇನ್ನೊಂದು ಎಲೆಕ್ಷನ್ ಬಂತು ಈಗ ಶ್ರೀನಿವಾಸ ನಗರ ಅಂತ ಹೇಳ್ತೀವಲ್ಲ ಅಲ್ಲಿ ಎಲೆಕ್ಷನ್ ನಡೆಸ್ತಾ ಇದ್ದ ನಾನು ಹೋಗಿ ಪುಸ್ವಾಮಿಗೆ ನನ್ನ ಜೊತೆ ಚೆನ್ನಾಗೂ ಇದ್ದ ಮತ್ತೆ ಹಿಂದ್ಗಡೆ ಎಲ್ಲ ಏನು ಬೇಕೋ ಅದೂ ಮಾಡೋಣ ನಂಗೆದರ್ಸೋಕ್ಕೆ ಆಮೇಲೆ ಪುಸ್ವಾಮಿಗೆ ಹೇಳಿದೆ ನಾನು ನೋಡಪ್ಪ ನೀನು ಒಬ್ಬನೇ ನಿಷ್ಠರಾಗಬೇಕು ಹೋಗ್ಬೇಡಯ ರಾಜಿ ಮಾಡೋಣ ಬಿಡು ಎಲೆಕ್ಷನ್ ಮಾಡಬೇಡ ಅಂತ ಹೇಳಿ ಎಲೆಕ್ಷನ್ ನಿಲ್ಲಿಸ್ತೇ ಹೋಗಿ ಜನರಲ್ ಎಲೆಕ್ಷನ್ನು ಕುರುಬ ಸಂಘದ ಎಲೆಕ್ಷನ್ ಅಧ್ಯಕ್ಷಿಗೆ ನಿಂತ್ಕೊಬಿಟ್ಟಿದ್ದಾವ ಅಧ್ಯಕ್ಷಗಿರಿ ನಿಂತ್ಕಟ್ಟಿದ ಆಮೇಲೆ ಮಾಡಿಸ್ದೆ ನಾನು ಆಮೇಲೆ ಏನು ಮಾಡಿದೆ ಅಂತಂದರೆ ಒಂದು ಕೆಲಸ ಮಾಡೋಣಪ್ಪ ನಾವು ಡೈರೆಕ್ಟ್ಗಳನ್ನ ನಾಮಿನೇಟ್ ಮಾಡೋಣ ನಾನು ಗ್ರಾಮೀಣ ಪ್ರದೇಶದವ್ರನ್ನೆಲ್ಲ ಮಾಡ್ತೀನಿ ನೀನು ಪಟ್ಟಣದವ್ರನ್ನೆಲ್ಲ ಬೆಂಗಳೂರು ಮಾಡು ಅಂತ ಹೇಳಿದೆ ಆಗ ಹತ್ತು ಜನ ಏನೋ ಡೈರೆಕ್ಟರ್ ಮಾಡೋದು ಇನ್ನು ಉಳಿದು ಒಂದು ಜಿಲ್ಲೆಗೆ ಇದ್ದಿಬ್ರು ಹೇಳಿ ಆಗ ಇಪ್ಪತ್ತೆಂಟು ಜಿಲ್ಲೆನೋ ಇಪ್ಪತ್ತ ಏಳು ಜಿಲ್ಲೆನೋ ಇದ್ದು ಎರಡೆರಡು ನಾಮಿ ಎರಡೆರಡು ಡೈರೆಕ್ಟ್ರುಗಳನ್ನ ಮಾಡೋದು ನಮ್ಮದು ಮೆಜಾರಿಟಿ ಆಗಬೇಕು ಆಮೇಲೆ ನಾನು ಆ ಇವನು ಮಲ್ಲಪ್ಪ ಸತ್ ಸತ ಹುಟ್ಟಿದಾರೆ ಪಾಪ ದಾವಣಗೆರೆ ಮಲ್ಲಪ್ಪ ಅವನಿಗೆ ಪುಸ್ವಾಮಿ ವಿರುದ್ಧ ನಿಲ್ಲಿಸಿದೆ ಕಷ್ಟಪಟ್ಟು ಇದಕ್ಕೆ ನನಗಲು ಪುಸ್ವಾಮಿ ವಿರುದ್ಧ ಯಾಕೆಂದ್ರೆ ನಿಮ್ಗೆಲ್ಲ ಗೊತ್ತಿದ್ರು ಅಂತ ಹೇಳ್ತಾ ಇದ್ದೀನಿ ಕತೆ ಇತಿಹಾಸ ಇದೆಲ್ಲ ಸತ್ಯ ನೂರು ನೂರು ಸತ್ಯ ಯಾರಾದ್ರು ಇಲ್ಲ ಅಂತ ಹೇಳ್ಬಿಡ್ಲಿ ಎಲ್ಲ ಕಲಿತು ಇಲ್ಲಿ ಸಾಕ್ಷಿ ಕಾಂತರಾಜ್ ಆ ಇವನು ಒಬ್ಬ ಇದ್ದ ಯಾರು ಕೃಷ್ಣಪ್ಪ ಇದ್ದ ಮುಕ್ಡಪ್ಪ ಬದುಕಿದಾನೆ ಇನ್ನ ಆಮೇಲೆ ಚಾಮರಾಜಪೇಟೆ ಎಂತವ್ನವನು ಸಿದ್ಲಿಂಗಯ್ಯ ಸಿದ್ಲಿಂಗಯ್ಯ ಆಮೇಲೆ ಸಿಡ್ಲಿಂಗ ಇದ್ದ ಮುನ್ಸಿ ನಗರ ನಗರ ಪಾಲಿಕೆಯಲ್ಲಿ ಇದ್ರೆ ಯಾರು ದಾಸಪ್ಪ ಅಂತ ಅಂತೇಳು ಕೋರ್ಟ್ ಕ್ಲಾಸ್ ಎಂಪ್ಲಾಯಿ ಇದಸ್ತಿ ಸಾಕಾರ್ ಸಾಕಾರ ವೆಂಕಟಸ್ವಾಮಿ ಮತ್ತೆ ಮುಕ್ಡಪ್ಪ ಆಮೇಲೆ ನಮ್ಮ ದೇವನಹಳ್ಳಿ ಅವನು ಇಂಜಿನಿಯರ್ ಇದ್ನಲ್ಲ ಯಾರು ನಾಗಣ್ಣ ಇವರಿಷ್ಟು ಜನ ನಾವೆಲ್ಲ ಮಾತಾಡ್ಕೊಂಡು ಪುಟ್ಸ್ವಾಮಿನ ಹೊರ ಹಾಕೋದು ಅಂತ ಯೋಚನೆ ಮಾಡಬೇಕು ಕುಟ್ಸ್ವಾಮಿನ ವರಾಕರಿ ಹಾಕದ್ ಅಂತ ಯೋಚನೆ ಮಾಡಬೇಕು ಎಲೆಕ್ಷನ್ ನಡೀಲಿ ಅಂತ ಇದ್ದರು ನೋಡಪ್ಪ ಮಲ್ಲಪ್ಪ ನಿಂತ್ಕೊಬಿಟ್ಟಿದ್ದಾನೆ ಎಲೆಕ್ಷನ್ಗೆ ಅವನು ತೆಗಿಯಲ್ಲ ಅಂತ ಇದ್ದಾನೆ ಎಲೆಕ್ಷನ್ ನಡೀಲಿ ಕೃಷ್ಣಪ್ಪ ಇದ್ನಲ್ಲ ಇಲ್ಲಿ ಆರ್ ಕೃಷ್ಣಪ್ಪ ಇವನು ಜನರಲ್ ಸೆಕ್ರೆಟರಿ ಇವ್ ಜನರಲ್ ಸೆಕ್ರೆಟರಿ ನಿವಿಸಿದೆ ಆರ್ ಕೃಷ್ಣಪ್ಪ ಅಲ್ಲ ಮಲ್ಲಪ್ಪ ಅಧ್ಯಕ್ಷ ಎಲೆಕ್ಷನ್ ಅಂತಂದ್ರೆ ಕೋರ್ಟ್ ಕೊಟ್ಟೋದ ಇವನು ಕೋರ್ಟ್ನಲ್ಲಿ ನಮ್ಮ ಪರವಾಗಿ ಆಮೇಲೆ ಆಗ ಡಿ ಸಿ ಪಿ ಭಾಗದಲ್ಲಿ ಪೊಲೀಸ್ ನಮ್ಮ ಮೈಸೂರು ಜಿಲ್ಲೆಯವನು ಇದ್ದ ಭರಣಿ ಭರಣಿ ಸುಭಾಷ್ ಭರಣಿ ಅಂತ ಇದ್ದ ಆ ಸುಭಾಷ್ ಭರಣಿಗೆ ಹೇಳಿ ಹಳೇ ಕೇಸಿನಲ್ಲೇ ಒಂದು ಪುಷ್ವಾಮಿ ಎದುರಿಸಿ ಅಂತ ಹೇಳಿದೆ ನಾನು ಸುಭಾಷ್ ಭರಣಿಗೆ ಗೊತ್ತಾಯ್ತೇನೇ ಸ್ವಾಮೀಜಿ ನಿಮ್ಗೆ ಗೊತ್ತಾಯ್ತಾ ನಿಮಗೆ ಗೊತ್ತಿಲ್ಲ ಕತೆ ಗೊತ್ತಿಲ್ಲ ಏನಿಲ್ಲ ನಿಮಗೆ ಏನೋ ಹೇಳ್ತಾ ಇದ್ದೀನಿ ವಿಶ್ವನಾಥ ಮಾಡ್ದ ವಿಶ್ವನಾಥ ಮಾಡ್ದ ವಿಶ್ವನಾಥ ಏನು ಮಾಡಿದನು ಏನು ಮಾಡಿಲ್ಲ ಅವನ ಜೊತೆ ಸೇರ್ ಕಂಡಿದ್ದ ಪುತ್ವಾಮಿ ಜೊತೆಗೆ ನಿಮ್ಗೆಲ್ಲ ಇತಿಹಾಸ ಗೊತ್ತಾಗಬೇಕು ನಿಮಗೆ ನಾನು ಆಗ ಕೋತಿದ್ದೆ ವಿಶ್ವನಾಥ ಎಮ್ ಎಲ್ ಎಮ್ ಎಲ್ ಎನ ಇದ್ದೆ ಏನೋ ಗೊತ್ತಿಲ್ಲ ಆಗ ಹೋಗ್ತಿದ್ದೆ ಏನೋ ಗೊತ್ತಿಲ್ಲ ಅವನಿಗೆ ಕರ್ಕ ಬಂದು ನಾನೇ ಆಗೋದು ಬೇಡ ಅಂತ ಹೇಳಿ ನನ್ನೇ ಆಗಿದ್ರು ಯಾರು ಬೇಡ ಅಂತಿರಲಿಲ್ಲ ನಾನೇ ಕನಕ ಗುರುಪೀಠದ ಅಧ್ಯಕ್ಷನಾಗಲಿಕ್ಕೆ ನಾನೇ ಕರ್ಕ ಬಂದು ಅವ್ರನ್ನ ಅಧ್ಯಕ್ಷ ಮಾಡಿದೆ ಅವನು ಬಂದದ್ದು ಬಿಜಾಪುರಕ್ಕೆ ಬೀದರ್ ಎರಡೇ ಜಿಲ್ಲೆಗಳಿಗೆ ಬಂದದ್ದು ನಾನು ನನ್ನ ಕಾರು ತ್ರಿಬಲ್ ಸೆವೆನ್ ಕಾರ್ ಇತ್ತು ಒಂದು ಆ ತ್ರಿಬಲ್ ಸೆವೆನ್ ಕಾರ್ನಲ್ಲಿ ಎಲ್ ಬಿ ಇರಲಿಲ್ಲ ಕಾರ್ನಲ್ಲಿ ಇಡೀ ರಾಜ್ಯದಲ್ಲ ಸುತ್ತಿದೆ ಸುತ್ತಿ ವಸೂಲು ಮಾಡಿದೆ ದುಡ್ಡು ವಸೂಲು ಮಾಡಿದೆ ದುಡ್ಡು ವಸೂಲು ಮಾಡಿ 92ನೇ ಇಸವಿ ಫೆಬ್ರವರಿ ತಿಂಗಳಿನಲ್ಲಿ ಗುರುಪೀಠ ಉದ್ಘಾಟನೆ ಆಯಿತು ಸತ್ಯದ ಗುರುಪೀಠ ಉದ್ಘಾಟನೆಯಾದದ್ದು 92 ಫೆಬ್ರವರಿ 8ನೇ ತಾರೀಖು ಹಾ 9 9 ತಾರೀಖು 8 9 ಬಂಗಾರಪ್ಪ ಮುಖ್ಯಮಂತ್ರಿಗಳ ಬಂಗಾರಪ್ಪನೆ ಕರೆಕ ಹೋಗಿದೋ ಬಂಗಾರಪ್ಪನ ಮನೆ ಹೋಗಿದಾಗ ಅವನು ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತಂದ್ರು ಬಂಗಾರಪ್ಪ ಬಂಗಾರಪ್ಪನವರು ನಾನು ಬೇಡ ಅಂತ ಒಂದು ರೂಪಾಯಿನೂ ಯಾರ ಹತ್ರ ತಗೊಳ್ಳಲ್ಲ ನಾವು ಕುರುಬರಿಗೆ ಶಕ್ತಿ ಇದೆ ಮಾಡೋಕ್ಕೆ ಅಂತೇಳಿ ಸುಮಾರು ಆಮೇಲೆ ಕೋಡೆ ಕೋಡೆ ಊಟ ಹಾಕ್ಸಕ್ ಬಂದಿದ್ದ ಅಲ್ಲಿ ಕಾಗಿನೆಲ್ಲಿ ಊಟ ಹಾಕ್ಸಕ್ಕೆ ಸುಮಾರು ಐದು ಲಕ್ಷ ಜನ ಸೇರಿದ್ರು ಅವ್ರಿಗೆಲ್ಲ ಊಟ ಹಾಕಿಸ್ತೀನಿ ಅಂತ ಊಟ ಮಾಡಿಸೋದು ಬೇಡ ಅಂತೇಳಿ ನಾವೇ ಊಟ ಹಾಕಿಸಿದ್ವಿ ಅಪ್ಪ ಎಲ್ಲರಿಗೂ ಹಾಕಕ್ಕೆ ಆಗ್ಲಿಲ್ಲ ಅದು ಬೇರೆ ಪ್ರಶ್ನೆ ಎಲ್ಲರಿಗೂ ಹಾಕಕ್ಕಾಗಲಿಲ್ಲ ಬಟ್ ಅವರೇ ಜನ ಬಂದಿದ್ರು ನಾವೇನು